ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome back to our YouTube channel. ಇವತ್ತು ನಾನು ಡೈಲಿ ವ್ಲಾಗ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಸಾಕಷ್ಟು ಜನ ಕೇಳ್ತಾ ಇದ್ರಿ, ಡೋರಾಗೆ ಬಾದಾಮ್ ಪೇಸ್ಟು ಮತ್ತು ಜಾಕಾಯಿ ತಿನ್ನಿಸ್ತಾ ಇದ್ದೀರಲ್ವಾ, ಇವಾಗಲೂ ಸಹಿತ ತಿನ್ನಿಸ್ತಾ ಇದ್ದೀರಾ? ಆಲ್ಮೋಸ್ಟ್ ಒಂದು ಐದಾರು ತಿಂಗಳಾಯಿತು ನಾನು ವಿಡಿಯೋ ಮಾಡಿ, ಅದಕ್ಕೆ ಇವತ್ತು ವಿಡಿಯೋ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ನನ್ನ ಮಗು ತುಂಬ ಸಣ್ಣ ಆಗ್ತಾ ಇದ್ದಾನೆ, ಮಗು ತುಂಬ ವೀಕ್ ಆಗ್ತಾ ಇದೆ, ನೋಡೋದಕ್ಕೆ ಆಗ್ತಾ ಇಲ್ಲ. ಎಷ್ಟೇ ಹಾಲು ಕುಡಿಸಿದ್ರು ಸಹಿತ, ರಾಗಿ ಸರಿ ತಿನ್ನಿಸಿದ್ರು ಸಹಿತ ಮಗು ತುಂಬ ಲಾಸ್ ಆಗ್ತಾ ಇದೆ, ವೀಕ್ ಆಗ್ತಾ ಇದೆ, ನೋಡೋಕ್ಕಾಗ್ತಿಲ್ಲ ಅಂತ ಕಮೆಂಟ್ ಮೂಲಕ ತಿಳಿಸಿದ್ರಿ. ಅದಕ್ಕೋಸ್ಕರ ಇವತ್ತು ನಾನು ಮಗು ವೆಯ್ಟ್ ಗೇನ್ ಆಗೋದಕ್ಕೆ ಏನೆಲ್ಲ ಮಾಡಬೇಕು ಅಂತ ತಿಳಿಸ್ಕೊಡ್ತೀನಿ ಫ್ರೆಂಡ್ಸ್. ಸ್ವಲ್ಪ ವಿಸಿಲ್ ಬರ್ತಿದೆ, ಅಡ್ಜಸ್ಟ್ ಮಾಡ್ಕೊಳ್ಳಿ. ಓಕೆನಾ ಫ್ರೆಂಡ್ಸ್? ಯಾವ ರೀತಿಯಾಗಿ ಹೋದ ಸರಿ ಮಾಡಿದ್ದೆ ನೋಡಿ, ಅದೇ ರೀತಿಯಾಗಿ ನಾನು ಮಾಡ್ತಾ ಬರ್ತಿದ್ದೀನಿ, ನಿಮಗೂ ಸಹಿತ ಶೇರ್ ಮಾಡ್ತೀನಿ. ಇತ್ತೀಚೆಗೆ ನಾನು ಮಗುಗೆ ಸ್ವಲ್ಪ ನಾನು ಕೆಲಸ ಇರೋದ್ರಿಂದ ನಾನು ಡೋರಾ ತಿನ್ನಿಸ್ತಿಲ್ಲ, ಇನ್ನು ಮುಂದೆ ತಿನ್ನಿಸ್ಬೇಕು ಫ್ರೆಂಡ್ಸ್. ಅದು ತುಂಬಾ ಒಳ್ಳೆಯದು, ಮರೆಯೋದಕ್ಕೆ ಹೋಗ್ಬೇಡಿ. ಎಷ್ಟೇ ಕೆಲಸ ಇದ್ದರೂ ಸಹಿತ ನಿಮ್ಮ ಮಕ್ಕಳಿಗೆ ಅಟ್ಲೀಸ್ಟ್ ದಿನಕ್ಕೆ ಒನ್ ಟೈಮ್ ಮಾರು ನೀವು ತಿನ್ನಿಸ್ತಾ ಬಂದರೆ ಮಕ್ಕಳು ಆಟೋಮೆಟಿಕ್ಕಾಗಿ ವೆಯ್ಟ್ ಗೇನ್ ಆಗ್ತಾರೆ. ಎಷ್ಟೇ ಸಣ್ಣ ಇದ್ದು ಸಹಿತ ನೀವು ಕಂಟಿನ್ಯೂಸಿಗೆ ಒನ್ ಫಿಫ್ಟೀನ್ ಡೇಸು ಇಲ್ಲ ಟ್ವೆಂಟಿ ಡೇಸು ಮಾಡಿ ನೋಡಿ ಕಂಟಿನ್ಯೂಸಾಗಿ, ನಿಮಗೆ ಗೊತ್ತಾಗುತ್ತೆ ಒಂದೂವರೆ ತಿಂಗಳಿಗೆ ಎಷ್ಟು ಚಬ್ಬಿ ಚಬ್ಬಿಯಾಗಿ ದಪ್ಪ ದಪ್ಪಗೆ ಗುಂಡು ಗುಂಡಾಗಿ ತುಂಬ ಚೆನ್ನಾಗಿ ಕಾಣುತ್ತೆ. ಮತ್ತು ಮತ್ತು ಸ್ಕಿನ್ನು ಸಹಿತ ತುಂಬ ಶೈನಿಂಗಾಗಿ ಕಾಣುತ್ತೆ. ಸ್ಕಿನ್ನಲ್ಲಿ ಯಾವುದೇ ರೀತಿ ಅಲರ್ಜಿ ಇದ್ದರೆ ತುಂಬ ಗ್ಲೋನೆಸ್ ಕಾಣುತ್ತೆ ಅಂತಲೇ ಹೇಳ್ಬೋದು, ಹೆಲ್ದಿಯಾಗಿ ಕಾಣುತ್ತೆ ಸ್ಕಿನ್ನು. ಮತ್ತು ಮೇನ್ ಬಂದ್ಬಿಟ್ಟು ಮಕ್ಕಳಿಗೆ ತೂಕ ಹೆಚ್ಚಾಗೋದಕ್ಕೆ ಈ ಒಂದು ರೆಮಿಡಿ ಹೆಲ್ಪ್ಫುಲ್ ಆಗುತ್ತೆ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಯಾವ ರೀತಿಯಾಗಿ ಮಾಡಬೇಕು, ಏನೆಲ್ಲ ಹಾಕಬೇಕು ಅಂತ ಹೇಳ್ತಾ ಹೋಗ್ತೀನಿ ಆಯಿತಾ. ಇದು ಬಂದು ತ್ರೀ ಮಂತಿಂದ ಮಾಡಿ ಒಂದೂವರೆ ತಿಂಗಳಿಂದಲೂ ಸಹಿತ ನಾನು ಮಾಡಿದ್ದು. ನಮ್ಮ ಡೋರಾ ಬಂದು ನ್ಯೂ ಬಾರ್ನ್ ಬೇಬಿಲಿ ಜಸ್ಟ್ ಎರಡು ಕೆ ಜಿ ನಾನ್ನೂರು ಗ್ರಾಮ್ ಇದ್ಲು ಅಷ್ಟೇ. ಯಶಿಕಾ ಎರಡು ಕೆ ಜಿ ಐನೂರು ಗ್ರಾಮ್ ಇದ್ಲು, ಅವಳೇ ಸ್ವಲ್ಪ ದಪ್ಪ ಇದ್ಲು, ಹಂಡ್ರೆಡ್ ಗ್ರಾಮು. ನಮ್ಮ ಡೋರಾ ಬಂದು ಜಸ್ಟ್ ಎರಡು ಕೆ ಜಿ ನಾನ್ನೂರು ಗ್ರಾಮ್ ಇದ್ಲು ಫ್ರೆಂಡ್ಸ್. ನಂದು ಇದು ಸಹಿತ ಇದೆ, ಅವಳದು ಬರ್ತ್ ಸರ್ಟಿಫಿಕೇಟ್ ಇದೆ ಅಲ್ವಾ, ಅದು ಸಹಿತ ಕೆ ಜಿದೆಲ್ಲ ಇದೆ. ಎರಡು ಕೆ ಜಿ ನಾನ್ನೂರು ಗ್ರಾಮ್ ಇದ್ಲ. ಆಮೇಲೆ ಅವಳಿಗೆ ಇದನ್ನು ಬಾದಾಮ್ ಪೇಸ್ಟ್ ಏನು ತಿನ್ನಿಸ್ತೆ ನೋಡಿ, ಇದು ಕಂಟಿನ್ಯೂಸ್ ಒಂದು ಮಂತು ತಿನ್ನಿಸ್ತಾ ಬಂದೆ, ಆಟೋಮೆಟಿಕ್ಕಾಗಿ ಐದು ಕೆ ಜಿ ಆದ್ಲು. ಎರಡೂವರೆ ತಿಂಗಳಿಗೆ ಐದು ಕೆ ಜಿ ಆಗಿಬಿಟ್ಲು. ಅಷ್ಟು ವೆಯ್ಟ್ ಗೇನ್ ಆಗ್ತಾರೆ. ಎಷ್ಟೋ ಜನ ಕಮೆಂಟ್ ಮೂಲಕ ತಿಳಿಸಿರ, ನಮ್ಮ ಪಾಪು ಮೂರು ಕೆ ಜಿ ಇತ್ತು, ಇವಾಗ ಎಂಟು ಕೆ ಜಿ ಆಗಿದೆ, ತುಂಬ ಖುಷಿ ಆಗ್ತಿದೆ ಸಿಸ್ಟರ್, ನಿಮ್ಮ ವೀಡಿಯೋಸ್ ಎಲ್ಲ ನೋಡಿ ತುಂಬ ಹೆಲ್ಪ್ಫುಲ್ ಆಯಿತು ಅಂತ ಹೇಳಿದವರು ಸಹಿತ ಇದ್ದಾರೆ. ಸಾಕಷ್ಟು ಜನಕ್ಕೆ ಹೆಲ್ಪ್ಫುಲ್ ಆಗಿದೆ ಫ್ರೆಂಡ್ಸ್. ಅದಕ್ಕೋಸ್ಕರ ಇವತ್ತು ಇದೊಂದು ರೆಮಿಡಿನ ತೋರಿಸ್ಬಿಡೋಣ ಅಂತ ವಿಡಿಯೋ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಆ ಬನ್ನಿ, ಏನೇನು ಇಂಗ್ರೀಡಿಯೆಂಟ್ಸ್ ಎಲ್ಲ ಹಾಕಬೇಕು ಅಂತ ತೋರಿಸ್ತಾ ಹೋಗ್ತೀನಿ ಆಯಿತಾ. ಇದರಿಂದ ಯಾವುದೇ ರೀತಿಯ ಸೈಡ್ ಎಫೆಕ್ಟ್ ಆಗೋದಿಲ್ಲ. ಸೈಡ್ ಎಫೆಕ್ಟ್ ಆಗುತ್ತಾ ಇಲ್ವಾ ಅಂತ ಕೇಳ್ತಾ ಇದ್ರಿ, ಖಂಡಿತವಾಗಿಯೂ ಯಾವುದೇ ರೀತಿಯಾಗಿ ಸೈಡ್ ಎಫೆಕ್ಟ್ ಆಗೋದಿಲ್ಲ ಫ್ರೆಂಡ್ಸ್. ಏನೇನು ಅಂತ ಮುಂದೆ ಹೇಳ್ತಾ ಹೋಗ್ತೀನಿ. ಇದರಿಂದ ಏನೆಲ್ಲ ಉಪಯೋಗ ಅಂತಲೂ ಸಹಿತ ಹೇಳ್ತಾ ಹೋಗ್ತೀನಿ, ಮರಿಬೇಡಿ ಓಕೆನಾ. ಬನ್ನಿ, ಜಾಸ್ತಿ ಮಾತಾಡೋದಿಲ್ಲ. ನಮ್ಮ ಡೋರಾ ಮಲ್ಕೊಂಡಿದ್ದಾಳೆ ನೋಡಿ, ಹಾಂ ಜಾಸ್ತಿ ತೋರ್ಸೋದಕ್ಕಾಗೋದಿಲ್ಲ. ಮಗು ಮಲಗಿದ ಮಗುನ ತೋರಿಸ್ಬೇಡ ಅಂತ ಅಮ್ಮ ಬೈತಾ ಇರ್ತಾರೆ. ಡೋರಾ ಆರಾಮ್ಸಾಗಿ ಮಲ್ಕೊಂಡಿದ್ದಾಳೆ. ಅವಳು ಎದ್ದಿದ್ದಾದ್ಮೇಲೆ ನಾನು ಎಲ್ಲ ಏನೇನು ಬೇಕೋ ಅದೆಲ್ಲ ಹೇಳ್ತಾ ಹೋಗ್ತೀನಿ. ಅವಳೆದೊಳಕ್ಕಿಂತ ಮುಂಚೆ ವಿಡಿಯೋ ಮಾಡ್ಕೊಂಡ್ರೆ ಸರಿ ಹೋಗುತ್ತಲ್ಲ ಅಂತ ನಾನು ವಿಡಿಯೋ ಮಾಡ್ಕೊತಾ ಇದ್ದೀನಿ ಫ್ರೆಂಡ್ಸ್. ಓಕೆ, ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ಸಹಿತ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ದಿದ್ದವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಇನ್ನೊಂದೇನು ಗೊತ್ತಾ, ಇನ್ಸ್ಟಾಗ್ರಾಮಲ್ಲೇ ಐದು ದಿನ ಚಾಲೆಂಜ್ ಮಾಡಿದ್ದೀನಿ. ಐದು ದಿನದಲ್ಲೇ ಐದು ಸಾವಿರ ಜನ ಫಾಲೋವರ್ಸ್ ಆಗಬೇಕು ಅಂತ. ಅದು ಇವತ್ತಿಗೆ ಎರಡು ದಿನ ಆಗಿದೆ. ದಿನಕ್ಕೆ ನಿನ್ನೆ ಅರವತ್ತು ಜನ ಫಾಲೋ ಆಗಿದ್ದರು, ಫಾಲೋ ಅಪ್ ಮಾಡಿದರು ಫ್ರೆಂಡ್ಸ್. ನಂದು ವ್ಯೂಸು ಇಪ್ಪತ್ತು ಸಾವಿರ, ಮೂವತ್ತು ಸಾವಿರ, ಲಕ್ಷ, ಮೊನ್ನೆ ಒನ್ ಮಿಲಿಯನ್ ಮೇಲೆ ವಿಡಿಯೋ ಓಡಿದೆ. ಆದರೆ ಸಬ್ಸ್ಕ್ರೈಬರ್ಸು ಸಾರಿ ಫಾಲೋವರ್ಸ್ ಜಾಸ್ತಿ ಆಗಿಲ್ಲ. ನೀವಾದರೂ ಯೂಟ್ಯೂಬ್ ಕಡೆಯಿಂದ ಹೋಗಿ ಇನ್ಸ್ಟಾಗ್ರಾಮ್ಗೆ ಫಾಲೋ ಮಾಡ್ಕೊಳ್ಳಿ ಅಂತ ಕೇಳ್ಕೊತೀನಿ. ಯಾರೆಲ್ಲ ಪ್ರತಿಯೊಬ್ಬರು ನೋಡ್ತಾ ಇದ್ದೀರಾ, ಇಲ್ಲಿ ನಾನು ಮೆನ್ಷನ್ ಮಾಡಿರ್ತೀನಿ ಸಹನಾ ಯಶೂಸ್ ಅಂತ ಹೊಡೆದ್ರೆ ನಿಮಗೆ ಡೈರೆಕ್ಟಾಗಿ ನನ್ನ ಒಂದು ಪ್ರೊಫೈಲೇ ಬಂದುಬಿಡುತ್ತೆ. ಅದಕ್ಕೋಗಿ ದಯವಿಟ್ಟು ಫಾಲೋ ಮಾಡ್ಕೊಳ್ಳಿ. ಬನ್ನಿ, ಇವಾಗ ನಿಮ್ಗೆ ಏನೇನು ತೋರಿಸ್ಬೇಕು ಅದೆಲ್ಲ ನಾನು ವಿಡಿಯೋ ಮೂಲಕ ತೋರಿಸ್ತೀನಿ.
ಓಕೆ ಫ್ರೆಂಡ್ಸ್, ಜಾಸ್ತಿ ಲೇಟ್ ಮಾಡೋದಿಲ್ಲ, ಮಾತಾಡದೆ ಒಂದು ಐದು ನಿಮಿಷ ಆಗಿಬಿಡ್ತು, ಅದಕ್ಕೆ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ಮಾತಾಡ್ತಾ ಮಾತಾಡ್ತಾ ಹಾಗೆ ಜಾಸ್ತಿ ಹೊತ್ತು ಮಾತಾಡ್ಬಿಟ್ಟಿದ್ದೀನಿ. ಫಸ್ಟಿಗೆ ಇಲ್ಲಿ ಜಾಕಾಯಿ ತೊಗೊಳ್ತಾ ಇದ್ದೀನಿ. ಜಾಕಾಯಿ ಬಂದುಬಿಟ್ಟು ಗಂದಿಗೆ ಅಂಗಡೀಲಿ ಸಿಗುತ್ತೆ. ಗಂದಿಗೆ ಅಂಗಡೀಲಿ ತೊಗೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಒಳ್ಳೇದು ನೋಡಿ, ಒಳಗಡೆ ತೂತು ತೂತಾಗಿರುತ್ತೆ, ಹುಳ ಎಲ್ಲ ಆಗಿರುತ್ತೆ. ನೋಡಿ ಚೆನ್ನಾಗಿರೋದು, ಕ್ವಾಲಿಟಿ ಆಗಿರೋದು ತೊಗೊಳ್ಳಿ. ಹತ್ತು ರೂಪಾಯಿಗೆ ಒಂದು ಕೊಡ್ತಾರೆ, ಇಲ್ಲ ಅಂತಂದರೆ ಹತ್ತು ರೂಪಾಯಿಗೆ ಎರಡು ಸಹಿತ ಕೊಡ್ಬೋದು. ಬಾದಾಮಿನ ಒಂದು ಎರಡರಿಂದ ಮೂರು ಅವರ್ ನೆನೆಸಿ ಸಿಪ್ಪೆ ತೆಗ್ದು ಎತ್ತಿಟ್ಕೊಂಡಿದ್ದೀನಿ, ಒಂದು ಸಾಕಾಗುತ್ತೆ. ಇದು ಬಂದು ಎದೆ ಹಾಲು, ನಮ್ಮದು ಎದೆ ಹಾಲು ಇರುತ್ತಲ್ವ, ಮಕ್ಕಳಿಗೆ ಕುಡಿಸ್ತೀವಲ್ವ, ಅದು ಎದೆ ಹಾಲನ್ನು ಸ್ವಲ್ಪ ಒಂದು ಸ್ಪೂನಷ್ಟು ನಾನು ತೊಗೊಂಡಿದ್ದೀನಿ. ಮಕ್ಕಳು ವೆಯ್ಟ್ ಗೇನ್ಗೆ ಇವು ಮೂರು ಇಂಗ್ರೀಡಿಯೆಂಟ್ಸ್ ಬೇಕಾಗುತ್ತೆ ಫ್ರೆಂಡ್ಸ್. ನೀವು ಎರಡು ವರ್ಷ ಮಕ್ಕಳಿಗೂ ಸಹಿತ ಹಾಕ್ಬೋದು. ತುಂಬ ಸಣ್ಣ ಇದ್ದಾರೆ, ತುಂಬ ವೀಕ್ ಇದ್ದಾರೆ ಅಂತಂದರೆ, ವೆಯ್ಟ್ ಗೇನ್ ಆಗಬೇಕು ಅಂತಂದರೆ ಇದನ್ನು ಟ್ರೈ ಮಾಡಿ, ಖಂಡಿತವಾಗಿಯೂ ಮಕ್ಕಳು ವೆಯ್ಟ್ ಗೇನ್ ಆಗ್ತಾರೆ. ನಾವೇನು ಬ್ರೆಸ್ಟ್ ಮಿಲ್ಕ್ ತೊಗೊಂಡಿದ್ವಿ ಅಲ್ವಾ ಫ್ರೆಂಡ್ಸ್, ಅದು ಸ್ವಲ್ಪ ಹಾಕಿ ಜಾಕಾಯನ್ನು ಇದನ್ನು ತೇಯ್ಬೇಕಾಗುತ್ತೆ. ಅದಕ್ಕೆ ಸ್ವಲ್ಪ ಒಂದು ಸ್ವಲ್ಪ ತೇಯ್ದು, ಒಂದು ಚಿಕ್ಕ ಮಗುಗೆ ತ್ರೀ ಮಂತ್ ಬೇಬಿಗೆ ಹಾಕ್ತೀರಾ ಅಂತಂದರೆ ಒಂದು ನಾಲ್ಕು ರೌಂಡು ತೇಯ್ದರೆ ಸಾಕಾಗುತ್ತೆ. ನನ್ನ ಮಗಳು ಫ ಏಯ್ಟ್ ಮಂತ್ ಅಲ್ವಾ, ಏಯ್ಟ್ ಮಂತ್ ಕಂಪ್ಲೀಟ್ ಆಗ್ತಿದೆ. ಏಯ್ಟ್ ಮಂತ್ಗೆ ನಾನು ಸ್ವಲ್ಪ ಒಂದು ಒಂದು ಹತ್ತರಿಂದ ಹನ್ನೆರಡು ರೌಂಡು ತಿರುಗಿಸ್ತಾ ಬರ್ತಾಯಿದ್ದೀನಿ. ಸ್ವಲ್ಪ ಸ್ವಲ್ಪ ಚೆನ್ನಾಗಿ ಅದು ತಿನ್ನಿಸೋದ್ರಿಂದ ಮಕ್ಕಳಿಗೆ ಹೊಟ್ಟೆ ಹಸಿವು ಜಾಸ್ತಿ ಆಗುತ್ತೆ. ಮತ್ತು ತುಂಬ ಹೊಟ್ಟೆ ಹಸಿವು ಜಾಸ್ತಿಗೆ ಮಕ್ಕಳು ಊಟ ಸಹಿತ ಜಾಸ್ತಿ ತಿಂತಾರೆ ಅನ್ನೋ ಕಾರಣಕ್ಕೋಸ್ಕರ ಜಾಕಾಯಿ ಹಾಕ್ತೀವಿ. ಮತ್ತು ಅಜೀರ್ಣ ಅಜೀರ್ಣಕ್ರಿಯೆ ಬೇಗ ಆಗಲಿ ಅನ್ನೋ ಕಾರಣಕ್ಕೂ ಸಹಿತ ಜಾಕಾಯಿನ ತೆಗೆದು ಹಾಕ್ತೀವಿ ಫ್ರೆಂಡ್ಸ್. ಆ ಜಾಕಾಯಿ ತೆಗೆದಿದ್ದಾಯಿತು ನೋಡಿ, ಇಷ್ಟು ಸಹ ಹಾಕಿದರೆ ಸಾಕಾಗುತ್ತೆ. ಇವಾಗ ಬಾದಾಮಿನ ನೆನೆಸಿಟ್ಟಿದ್ವಿ ಅಲ್ವಾ, ಅದನ್ನು ಸಹಿತ ತೆಗ್ಕೊಳ್ತಾ ಇದ್ದೀವಿ. ಅದನ್ನು ಸ್ವಲ್ಪ ಒಂದು ಅರ್ಧ ತೇಯ್ಕೊಳ್ತೀನಿ, ಅರ್ಧದಿಂದ ಮುಕ್ಕಾಲಷ್ಟು ತೇಯ್ಕೊಳ್ತೀನಿ. ನಮ್ಮ ಪಾಪು ಫೋರ್ ಮಂತ್ ಪಾಪು ಇದೆ, ಒಂದು ತೆಯ್ದು ಹಾಕ್ಬೋದಾ ಅಂತ ಕೇಳ್ತಾ ಇದ್ದೆ. ಅಷ್ಟೊಂದು ಬೇಡ, ತುಂಬ ಓವರ್ ಕಫ ಆಗಿಬಿಡುತ್ತೆ, ಅದಕ್ಕೆ ಬೇಡ ಫ್ರೆಂಡ್ಸ್. ಅದಕ್ಕೆ ಸ್ವಲ್ಪ ಇಲ್ಲಿ ನಾನು ಒಂದು four month three month baby ಇದೆ ಅಂತಂದರೆ ಅದನ್ನು ಸಹಿತ ಒಂದು ನಾಲ್ಕರಿಂದ ಎಂಟು ಸುತ್ತು ಸುತ್ತಿ ತೆಯ್ದು ಹಾಕಿ ಸಾಕು, ಜಾಸ್ತಿ ಬೇಡ. ಟೋಟಲ್ ಒಂದು ಕಾಲು ಟೇಬಲ್ ಸ್ಪೂನಿಂದ ಅರ್ಧ ಟೇಬಲ್ ಸ್ಪೂನ್ ಹಾಕಿದರೆ ಸಾಕಾಗುತ್ತೆ. ಇಲ್ಲಿ ನನ್ನ ಮಗಳಿಗೆ ಒನ್ ಟೇಬಲ್ ಸ್ಪೂನಷ್ಟು ಆಗೋವಷ್ಟು ನಾನು ತೆಯ್ಕೊಳ್ತಾ ಇದ್ದೀನಿ. ಜಾಕಾಯಿ ಬಾದಾಮಿ ಎರಡು ಟೋಟಲಾಗಿ ಒನ್ ಟೇಬಲ್ ಸ್ಪೂನಷ್ಟು ಆಗುವಷ್ಟು ನಾನು ತೆಯ್ದು ಖಾಲಿ ಹೊಟ್ಟೆಯಲ್ಲಿ ತಿನ್ನಿಸ್ಬೇಕಾಗುತ್ತೆ, ಮುಂದೆ ಹೇಳ್ತಾ ಹೋಗ್ತೀನಿ. ಮತ್ತು ಇದರಿಂದ ಏನೆಲ್ಲ ಉಪಯೋಗ ಅಂತಲೂ ಸಹಿತ ಇವಾಗ ಹೇಳ್ತಾ ಹೋಗ್ತೀನಿ ಫ್ರೆಂಡ್ಸ್. ಮೇಯ್ನ್ ಬಂದ್ಬಿಟ್ಟು ಸ್ಕಿನ್ ಅಲರ್ಜಿ ಯಾವುದೇ ಕಾರಣಕ್ಕೂ ಬರೋದಿಲ್ಲ. ಸೈಡ್ ಎಫೆಕ್ಟ್ ಏನಾದ್ರು ಆಗುತ್ತಾ ಸಿಸ್ಟರ್, ಪ್ಲೀಸ್ ನಮಗೆ ಕಮೆಂಟ್ ಮೂಲಕ ತಿಳಿಸಿ ಅಂತ ಕೆಲವಷ್ಟು ಜನ ಕೇಳ್ತಾ ಇದ್ರಿ. ಯಾವುದೇ ಕಾರಣಕ್ಕೂ ಸೈಡ್ ಎಫೆಕ್ಟ್ ಆಗೋದಿಲ್ಲ ಮತ್ತು ಅಲರ್ಜಿನೂ ಸಹಿತ ಆಗೋದಿಲ್ಲ ಫ್ರೆಂಡ್ಸ್. ನಿಮಗೆ ನಿಮ್ಮ ಮಕ್ಕಳಿಗೆ ಇನ್ನೂ ತುಂಬ ಹೆಲ್ದಿಯಾಗಿರ್ತಾರೆ, ಚೆನ್ನಾಗಿ ಬೇಗ ಬೆಳವಣಿಗೆ ಆಗ್ತಾರೆ, ಆ್ಯಕ್ಟಿವ್ ಆಗ್ತಾರೆ ಅಂತಲೇ ಹೇಳ್ಬೋದು. ಬಾದಾಮ್ ಪೇಸ್ಟ್ ತಿನ್ನಿಸೋದ್ರಿಂದ ಮಕ್ಕಳು ತುಂಬ ಆ್ಯಕ್ಟಿವ್ ಆಗ್ತಾರೆ, ಬ್ರೈನ್ ಡೆವಲಪ್ಮೆಂಟು ತುಂಬ ಬೇಗ ಚುರುಕಾಗ್ತಾರೆ. ಅದು ಮೇಯ್ನ್ ಬಂದ್ಬಿಟ್ಟು ಬಾದಾಮ್ ಪೇಸ್ಟ್ ತಿನ್ನಿಸೋದ್ರಿಂದ ಬ್ರೈನ್ ಡೆವಲಪ್ಮೆಂಟು ಚೆನ್ನಾಗಿ ಸ್ಕಿನ್ನು ತುಂಬ ಚೆನ್ನಾಗಿ ಆಗುತ್ತೆ ಫ್ರೆಂಡ್ಸ್. ಆ ಗ್ಲೋನೆಸ್ ಬರುತ್ತೆ, ಹೆಲ್ದಿಯಾಗಿರ್ತಾರೆ. ಯಾವುದೇ ರೀತಿಯಾಗಿ ಸ್ಕಿನ್ ಅಲರ್ಜಿ ಸಹಿತ ಇರೋದಿಲ್ಲ. ಸ್ವಲ್ಪ ಬಾಯಿ ಒಂಚೂರು ನಂದು ಬಾಯಲ್ಲಿ ಹೀಟ್ ಗುಳ್ಳೆ ಥರ ಆಗಿದೆ ಫ್ರೆಂಡ್ಸ್, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ಬಾಯಿ ಸ್ವಲ್ಪ ಮಾತಾಡೋದಕ್ಕೂ ಆಗ್ತಾಯಿಲ್ಲ, ಅದರಲ್ಲೇ ನಾನು ರೆಕ್ ರೆಕಾರ್ಡ್ ಮಾಡ್ತಾ ಇದ್ದೀನಿ. ಬಾಯಿ ಜಾಸ್ತಿ ಹಿಂಗೆ ನೀಟಾಗಿ ಪರ್ಫೆಕ್ಟಾಗಿ ಮಾತಾಡೋದಕ್ಕೆ ಆಗ್ತಾಯಿಲ್ಲ, ಓಕೆನಾ? ಬನ್ನಿ ಇವಾಗ ಸ್ವಲ್ಪ ಅದೆಲ್ಲ ನೀಟಾಗಿ ತೇಯ್ಕೊಂಡಿದ್ದಾಯಿತು. ಹಾಲಲ್ಲಿ ನೀಟಾಗಿ ಚೆನ್ನಾಗಿ ತೇಯ್ಕೊಂಡಿದ್ದೀನಿ. ಒಂದು ಸ್ಪೂನಷ್ಟು ಖಾಲಿ ಹೊಟ್ಟೆಯಲ್ಲಿ ಕುಡಿಸ್ಬೇಕಾಗುತ್ತೆ. ಯಾವ ಟೈಮಲ್ಲಿ ಕುಡಿಸ್ಬೇಕು ಅಂತ ಕೇಳ್ತಾ ಇದ್ರಿ. ನಾನು ಬಂದು ನೈಟ್ ಹೊತ್ತು ಕುಡ್ಸೋದಕ್ಕೆ ಹೋಗ್ಬೇಡಿ. ನೈಟ್ ಹೊತ್ತು ಕುಡಿಸಿ ಏನು ತೊಂದರೆ ಆಗೋದಿಲ್ಲ. ಬೆಳಗ್ಗೆ ಹೊತ್ತು ಕುಡ್ಸೋದಕ್ಕೆ ಹೋಗ್ಬೇಡಿ. ನೈಟ್ ಹೊತ್ತು ಇಲ್ಲ ಖಾಲಿ ಹೊಟ್ಟೆಯಲ್ಲಿ ಕುಡಿಸಿ ಆಮೇಲೆ ನೀವು ಫೀಡಿಂಗ್ ಮಾಡಿಸಿ ಮಲಗಿಸ್ಬೋದು. ಇಲ್ಲ ಅಂತಂದರೆ ಮಧ್ಯಾಹ್ನದ ಹೊತ್ತು ಕುಡಿಸ್ಬೋದು, ಇನ್ನೂ ತುಂಬ ಚೆನ್ನಾಗಿರುತ್ತೆ. ನಾನು ಮಧ್ಯಾಹ್ನದ ಹೊತ್ತು ಕುಡಿಸ್ತಾ ಇದ್ದೆ, ಇಲ್ಲ ಅಂತಂದರೆ ಒಂದೊಂದು ಟೈಮ್ ನಾನು ನೈಟ್ ಹೊತ್ತು ಕುಡಿಸ್ತಾ ಇದ್ದೆ. ಎಷ್ಟು ಕ್ರೀಮಿ ಟೈಪ್ ಬಂದಿದೆ ನೋಡಿ, ಇಷ್ಟು ಚೆನ್ನಾಗಿ ಕ್ರೀಮಿ ಟೈಪ್ ಬರಬೇಕು. ಮಗುಗೆ ಅಂತಲೇ ಒಂದು ಚಿಕ್ಕ ಬೌಲ್ ಇಟ್ಕೊಂಡು ನಿಧಾನಕ್ಕೆ ಕುಡಿಸ್ತಾ ಬನ್ನಿ. ಇಲ್ಲ ಬೆಳ್ಳಲ್ಲೂ ಸಹಿತ ನೆಕ್ಕಿಸ್ಬೋದು. ನಾನು ತೋರ್ತೀನಿ ಯಾವ ರೀತಿಯಾಗಿ ನಮ್ಮ ಪಾಪಗೆ ತಿನ್ನಿಸ್ತಾ ಇದ್ದೀನಿ ಅಂತ ತೋರ್ತೀನಿ ಫ್ರೆಂಡ್ಸ್. ನೋಡಿ, ಇಷ್ಟೇ ಇಂಗ್ರೀಡಿಯೆಂಟ್ಸ್ ಬೇಕಾಗಿರೋದು. ನೀವು ಎಷ್ಟು ದಿನ ತಿನ್ನಿಸ್ಬೇಕು ಅಂತಲೂ ಸಹಿತ ಹೇಳ್ತಾ ಹೋಗ್ತೀನಿ. ಮಿನಿಮಮ್ ಒಂದು ಹದಿನೈದರಿಂದ ಇಪ್ಪತ್ತು ದಿನ ತಿನ್ನಿಸಿ ನೋಡಿ ಫ್ರೆಂಡ್ಸ್. ನಿಮ್ಮ ಮಕ್ಕಳು ಮುಂಚೆ ವೆಯ್ಟ್ಗೂ ಈಗ ವೆಯ್ಟ್ಗೂ ಚೆ ಮುಂಚೆಲ್ಲ ಚೆಕ್ ಮಾಡಿ ಇಟ್ಕೊಳ್ಳಿ ಮಗು ಎಷ್ಟು ವೆಯ್ಟ್ ವೆಯ್ಟ್ ಐತಿ ಅಂತ. ಆಮೇಲೆ ನೀವು ಸ್ವಲ್ಪ ವೆಯ್ಟ್ ಗೇನ್ ಆಗ್ತಾರೆ ಒಂದು ಹದಿನೈದು ದಿನ ಆದಮೇಲೆ ವೆಯ್ಟ್ ಚೆಕ್ ಮಾಡಿ, ಖಂಡಿತವಾಗಿ ವೆಯ್ಟ್ ವೆಯ್ಟ್ ಗೇನ್ ಆಗೇ ಆಗಿರ್ತಾರೆ. ನಮ್ಮ ಡೋರಾಗೆ ನೋಡಿ ಹೆಂಗೆ ತಿನ್ನಿಸ್ತಾ ಇದ್ದೀನಿ ಅಂತ. ಅವಳು ಚೆನ್ನಾಗಿ ತಿಂತಾಳೆ. ಸ್ವಲ್ಪ ನೋಡಿ ಮೂತಿ ಹೆಂಗೆ ಮಾಡ್ತಿದ್ದಾಳೆ ಅಂತ. ಎಲ್ಲ ಮಕ್ಕಳು ಅದೇ ರೀತಿ ಮಾಡೋದು ಅವಳಿಗೆ ರೂಢಿ ಆಗಿಬಿಟ್ಟಿದೆ. ನಾನು ತಿನ್ನಿಸ್ತೀನಿ ಅಂತ ಗೊತ್ತು ಅಲ್ವಾ, ಮಾಮೂಲು ತಿನ್ನಿಸ್ಲಿ ಅಂತ ಹೇಳ್ಬಿಟ್ಟು ಹಠ ಏನು ಮಾಡ್ತಾಯಿಲ್ಲ, ಒದ್ದಾಡ್ತಾ ಇಲ್ಲ, ಆರಾಮ್ಸಾಗಿ ತಿನ್ಕೊಂಬಿಡ್ತಾಳೆ. ಒಂದು ಸ್ಪೂನು ಸಹಿತ ತಿನ್ನಿಸ್ಬೇಕಾಗುತ್ತೆ. ಒಂದು ವರ್ಷದಿಂದ ಎರಡು ವರ್ಷ ಮಕ್ಕಳಿಗೂ ಸಹಿತ ನೀವು ಒನ್ ಟೇಬಲ್ ಸ್ಪೂನಷ್ಟು ದಿನಾ ಖಾಲಿ ಹೊಟ್ಟೆಯಲ್ಲಿ ತಿನ್ನಿಸಿ ಫ್ರೆಂಡ್ಸ್. ಇದು ಚಿಕ್ಕ ಸ್ಪೂನಲ್ಲಿ ಒಂದು ಟೀ ಟೇಬಲ್ ಸ್ಪೂನಷ್ಟು, ದೊಡ್ಡ ಸ್ಪೂನಲ್ಲಿ ಒಂದು ಸ್ಪೂನ್ ತಿನ್ನಿಸಿ ಅಂತ ಹೇಳೋದಕ್ಕಾಗೋದಿಲ್ಲ. ಒಂದು ಪುಟಾಣಿ ಸ್ಪೂನಲ್ಲಿ ಒಂದು ಸ್ಪೂನಷ್ಟು ತಿನ್ನಿಸ್ಬೋದು, ಏನು ತೊಂದರೆ ಆಗೋದಿಲ್ಲ. ಖಾಲಿ ಹೊಟ್ಟೆಯಲ್ಲಿ ತಿನ್ನಿಸಿ ಫ್ರೆಂಡ್ಸ್, ಆಯಿತಾ? ಖಾಲಿ ಹೊಟ್ಟೆಯಲ್ಲಿ ಮಕ್ಕಳಿಗೆ ತಿನ್ನಿಸ್ಬೇಕಾಗುತ್ತೆ. ಮತ್ತು ಫೀಡಿಂಗ್ ಹೊಟ್ಟೆ ತುಂಬ ಕುಡಿಸ್ಬಿಟ್ಟು, ಇಲ್ಲ ಅಂತಂದರೆ ಹೊಟ್ಟೆ ತುಂಬ ಊಟ ಮಾಡಿಸ್ಬಿಟ್ಟು ತಿನ್ಸೋದಕ್ಕೆ ಹೋಗ್ಬಿಡಿ, ಏನೂ ವರ್ಕ್ ಆಗೋದಿಲ್ಲ. ಖಾಲಿ ಹೊಟ್ಟೆಲಿ ತಿನ್ನಿಸಿ ಆಮೇಲೆ ನೀವು ಬೇಕಾದ್ರೆ ಒಂದು ಹತ್ತು ನಿಮಿಷ ಬಿಟ್ಟು ಫೀಡಿಂಗ್ ಮಾಡಿಸ್ಬೋದು, ಓಕೆನಾ? ನಮ್ಮ ಡೋರಾಗೆ ತಿನ್ನಿಸಿದ್ದಾಯ್ತು, ಚೆನ್ನಾಗಿ ತಿಂದ್ಲು. ಬಾಯಿ ತುಂಬ ಸ್ವಲ್ಪ ಚ ಮಾಡ್ಕೊಂಡಿದ್ಲು. ಅದನ್ನೆಲ್ಲ ಕ್ಲೀನ್ ಮಾಡಿಬಿಟ್ಟು ಇವಾಗ ನಾನು ರಾಗಿ ಮಾಲ್ಟು ಏನು ಮಿಲ್ಗೆ ಹಾಕಿಸ್ಕೊಂಬಂದಿದ್ವಿ ಅಲ್ವಾ, ಅದನ್ನು ತೆಳ್ಳಿಟ್ಕೊಳ್ತಾ ಇದ್ದೀನಿ. ಖಂಡಿತವಾಗಿ ನೀವು ಹದಿನೈದರಿಂದ ಇಪ್ಪತ್ತು ದಿನಗಳ ಕಾಲ ಮಕ್ಕಳಿಗೆ ಡೈಲಿ ತಿನ್ನಿಸಿ. ವಾರಕ್ಕೊಂದು ಸರಿ ತಿನ್ನಿಸ್ಬೇಕಾ, ಎರಡು ಸರಿ ತಿನ್ನಿಸ್ಬೇಕಂತ. ಒಬ್ಬೊಬ್ರು ಏನು ಗೊತ್ತಾ ಫ್ರೆಂಡ್ಸ್, ನೀವು ಫುಲ್ಲು ವಿಡಿಯೋ ನೋಡೋದೇ ಇಲ್ಲ, ಸುಮ್ಮನೆ ಒಂದು ಸ್ವಲ್ಪ ನೋಡಿಬಿಟ್ಟು ಆಮೇಲೆ ಎಲ್ಲ ಫುಲ್ಲು ಡೀಟೇಲಾಗಿ ಪದೇ ಪದೇ ಕೇಳ್ತಾ ಇರ್ತೀರ. ನಾನು ರಿಪ್ಲೈ ಮಾಡ್ದಿರೋದಕ್ಕೂ ಆಗೋದಿಲ್ಲ, ರಿಪ್ಲೈ ಮಾಡಲಿಲ್ಲ ಅಂದರೆ ಬೇಜಾರು ಮಾಡ್ಕೋತೀರ. ನಾನು ವಿಡಿಯೋದಲ್ಲಿ ಫುಲ್ಲು ಕಂಪ್ಲೀಟಾಗಿ ಹೇಳಿರ್ತೀನಿ, ನೀವು ಫುಲ್ ವಿಡಿಯೋ ನೋಡೋದಿಲ್ಲವಲ್ಲ, ಅದೇ ಒಂದು ಬೇಜಾರು. ಇಷ್ಟೆಲ್ಲ ಕಷ್ಟಪಟ್ಟು ನಿಮಗೋಸ್ಕರ ನೀವು ವಿಡಿಯೋ ಮಾಡೋದು, ಸುಮ್ಮ ಸುಮ್ಮನೆ ಯಾವುದು ಬೇಕು ಬೇಕು ಅಂತ ಮಾಡೋದಿಲ್ಲ ಫ್ರೆಂಡ್ಸ್. ತುಂಬ ಹೆಲ್ಪ್ಫುಲ್ ಆದರೆ ತುಂಬ ನೀಟಾಗಿ ನಾನು ವಿಡಿಯೋ ಮಾಡಿರ್ತೀನಿ, ಅದೇ ಒಂದು ಬೇಜಾರು. ಡೈಲಿ ವ್ಲಾಗ್ ಅದೇ ಆದರೆ ಏನೋ ಪರವಾಗಿಲ್ಲ ಬಿಡು ಅಂತ ಹೇಳ್ಬೋದು. ಇಂಥದ್ದು ನೀವು ಕ್ವಶನ್ಸ್ ಎಲ್ಲ ಕೇಳ್ತಾ ಇರ್ತೀರ, ಫುಲ್ಲು ಡೀಟೇಲಾಗಿ ತಿಳಿಸಿದ್ರು ಸಹಿತ ಕೆಲವಷ್ಟು ಜನ ಬಂದು ಇನ್ನೂ ನೋಡಿರೋದಿಲ್ಲ. ನಾನು ನೀವೇನೇನು ಕೇಳಿರ್ತೀರ ಅದೆಲ್ಲ ಫುಲ್ಲು ಡೀಟೇಲಾಗಿ ವಿಡಿಯೋದಲ್ಲಿ ಹೇಳಿರ್ತೀನಿ, ಫುಲ್ ನೋಡ್ದಲ್ಲೇ ಸುಮ್ಮನೆ ಬಂದು ಹೇಳ್ತೀರಲ್ವ, ಅದು ಸ್ವಲ್ಪ ಬೇಜಾರಾಗ್ತಾ ಇರುತ್ತೆ. ಇವಾಗ ರಾಗಿ ಮಾಲ್ಟು ತಿಳ್ಕೊಳ್ತಾ ಇದ್ದೀನಿ. ನಾನು ಆನ್ಲೈನಲ್ಲಿ ತರಿಸ್ಕೊಂಡಿದ್ದೆ ಅಲ್ವಾ, ಅದನ್ನು ಸಹಿತ ವಿಸ್ಮಯ ರಾಗಿ ಮಾಲ್ಟ್ ತರಿಸ್ಕೊಂಡಿದ್ದೆ ಅಲ್ವಾ, ಅದನ್ನು ಸಹಿತ ಮಿಕ್ಸ್ ಮಾಡಿ ಹಾಕ್ತಿದ್ದೀನಿ ಫ್ರೆಂಡ್ಸ್. ಫುಲ್ಲು ಒಂದು ಅದು ಹಾಕಿರೋ ಒಂದು ಒಂದೂವರೆ ತಿಂಗಳು ಎರಡು ತಿಂಗಳಷ್ಟು ಬರುತ್ತೆ, ಎರಡು ಮಿಕ್ಸ್ ಮಾಡಿ ಹಾಕ್ತೀನಿ, ತುಂಬ ಚೆನ್ನಾಗಿರುತ್ತೆ. ನಿಮ್ಗೆ ಏನಾರು ರಾಗಿ ಮಾಲ್ಟ್ ಬೇಕು ಅಂತಂದರೆ ವಿಸ್ಮಯ ರಾಗಿ ಮಾಲ್ಟ್ಗೆ ಕಾಂಟ್ಯಾಕ್ಟ್ ಮಾಡಿ. ಎಲ್ಲ ಥರ ಡ್ರೈ ಫ್ರೂಟ್ಸ್ ಹಾಕಿರ್ತಾರೆ, ಮತ್ತು ವಾಲ್ನಟ್ಸ್ ಆಗಿರ್ಬೋದು, ಪ್ರತಿಯೊಂದು ಹಾಕಿರ್ತಾರೆ, ಕಾಳುಗಳಾಗಿರ್ಬೋದು, ಮತ್ತು ಇದು ಬೀಜ ಬರುತ್ತೆ ನೋಡಿ, ಅದೆಲ್ಲ ಕಲ್ಲಂಗಡಿ ಬೀಜ, ಕುಂಬಳಕಾಯಿ ಬೀಜ ಎಲ್ಲದೂ ಸಹಿತ ಫ್ರೈ ಮಾಡಿ ಡ್ರೈ ಫ್ರೈ ಮಾಡಿ ಹಾಕಿರ್ತಾರೆ. ತುಂಬ ಚೆನ್ನಾಗಿರುತ್ತೆ. ಮನೇಲಿ ಮಾಡ್ಕೊಳ್ಳೋದಕ್ಕಾಗೋದಿಲ್ಲ, ನಮ್ಮ ಮನೇಲಿ ಒಬ್ಬರೇ ಇರೋದು ಅಂತಂದರೆ ಆರಾಮಾಗಿ ತರಿಸ್ಕೋಬೋದು. Half K G three fifty rupees, one K G six hundred rupees ಹಂಗೆ ಕೊಡ್ತಾ ಇದ್ದಾರೆ. ನನ್ನ ಹೆಸ್ರು ಹೇಳ್ಕೊಂಡು ಹೋದರೆ ಫ್ರೀ ಡೆಲಿವರಿ ಕೊಡ್ತಾರಂತೆ ಫ್ರೆಂಡ್ಸ್. ನಿಮ್ಗೇನಾದ್ರು ಇಷ್ಟ ಆಯಿತು ಅಂತ ಇಷ್ಟ ಆಯಿತು ಅಂತಂದರೆ ಇವಾಗಲೇ ಕಮೆಂಟ್ ಮಾಡಿ, ನಾನು ಅವ್ರದ್ದು ನಂಬರ್ ಕೊಡ್ತೀನಿ, ಆಯಿತಾ? ಅಷ್ಟೇನೇನಿಲ್ಲ. ಓಕೆ ಬನ್ನಿ, ಇವಾಗ ನಾನು ಸ್ವಲ್ಪ ಮ್ಯಾಗಿ ಮಾಡ್ಕೊಳ್ತಾ ಇದ್ದೀನಿ. ಯಶಿಗೂ ಮ್ಯಾಗಿ ಬೇಕು ಅಂತ ಅಂದ್ಲ, ಮ್ಯಾಗಿನ ಸಹಿತ ಮಾಡಿಕೊಡ್ತಾ ಇದ್ದೀನಿ ಯಶಿಗೆ, ನನಗೆ ಮತ್ತು ಸಾಗರ್ಗೆ, ಭುವನ್ಗೆ, ಅಮ್ಮಂಗೆ ಎಲ್ರಿಗೂ ಸಾಕಾಗುತ್ತೆ ಅಂತ ಹೇಳ್ಬಿಟ್ಟು ಇಷ್ಟು ಮ್ಯಾಗಿನ ಮಾಡ್ಕೊಂಡಿದ್ದೀನಿ. ಈ ಚಳಿಗಾಲಕ್ಕಂತೂ ಏನಾರು ತಿನ್ನೋಣ ಅಂತ ಅನ್ನಿಸ್ತಾ ಇರುತ್ತೆ ಫ್ರೆಂಡ್ಸ್. ಸ್ವಲ್ಪ ಈವ್ನಿಂಗ್ ಸ್ನ್ಯಾಕ್ಸ್ ಥರ ನಾನಿಲ್ಲಿ ಮ್ಯಾಗಿನ ಮಾಡ್ಕೊಂಡಿದ್ವಿ. ಮಧ್ಯಾಹ್ನ ಅನ್ನ ಸಾಂಬಾರು ತಿಂದಿದ್ದೆ, ಯಾಕೋ ಹೊಟ್ಟೆ ಹಸಿವು, ಮಕ್ಕಳಿಗೆ ಫೀಡಿಂಗ್ ಮಾಡಿಸೋದ್ರಿಂದ ಹೊಟ್ಟೆ ಹಸಿವು ಜಾಸ್ತಿ ಆಗ್ತಾ ಇರುತ್ತೆ. ನೀವು ಸ್ವಲ್ಪ ಲೇಜಿ ಮಾಡ್ಕೊಂಡು ಖಾಲಿ ಹೊಟ್ಟೆಲಿ ಇರೋದಕ್ಕೆ ಹೋಗ್ಬೇಡಿ, ಅಟ್ಲೀಸ್ಟು ನೀರಾದ್ರು ಕುಡೀರಿ. ಅವಾಗವಾಗ ಒಂದು ಒಂದು ಎಂಟು ಬಾರಿ, ಎಂಟರಿಂದ ಹತ್ತು ಬಾರಿ ಎಂಟು ಗ್ಲಾಸಷ್ಟು ನೀವು ನೀರನ್ನು ಕುಡಿತಾ ಬರಬೇಕಾಗುತ್ತೆ, ಓಕೆನಾ? ಬನ್ನಿ ಇವಾಗ ನಾ ಬೆಳಗ್ಗೆಗೆ ಅಮ್ಮ ದೋಸೆ ಮಾಡಬೇಕಮ್ಮ, ಬೀಟ್ರೋಟೆಲ್ಲ ಕಟ್ ಮಾಡಿ ಇಡು, ನನ್ನ ಕೈಲಿ ಆಗೋದಿಲ್ಲ ಅಂತ ಹೇಳ್ತಾಯಿದ್ರು. ಅದಕ್ಕೆ ನಾನು ಕಟ್ ಮಾಡಿ ಎಲ್ಲ ಮೇಲಗಡೆ ಸಿಪ್ಪೆ ಎಲ್ಲ ಎರ್ದು ಇಡ್ತಾಯಿದ್ದೀನಿ. ಅದ್ರಲ್ಲಿ ಬೇರೆ ಯಶು ಬಂದು ಮಧ್ಯ ಕ್ವಾಟ್ಲೆ ಕೊಡ್ತಾಯಿದ್ಲು, ಏನೂ ಮಾಡೋದಕ್ಕಾಗೋದಿಲ್ಲ ಅಂತ ಹೇಳ್ಬಿಟ್ಟು ಎಲ್ರದ್ದು ಸಹಿತ ಟಾರ್ಚರ್ ತಡ್ಕೊಂಡು ನಾನು ಇದನ್ನ ಸಿಪ್ಪೆನ ಬಿಡಿಸೋದಕ್ಕೆ ಹರಸಾಹಸ ಮಾಡ್ತಾಯಿದ್ದೀನಿ. ನಮ್ಮ ಮನೆ ಹತ್ರ ಇದು ಬಂದಿದ್ರು ಫ್ರೆಂಡ್ಸ್, ನೀವು ನಂಬೋದಿಲ್ಲ, ಒಂದು ಕೆ ಜಿ ಎಷ್ಟು ರೂಪಾಯಿ ಗೊತ್ತಾ? ಒಂದು ಕೆ ಜಿ ಬಂದು ಇದು ಬೀಟ್ರೋಟು ಹತ್ತು ರೂಪಾಯಿ, ಜಸ್ಟ್ ಹತ್ತು ರೂಪಾಯಿಗೆ ಒಂದು ಕೆ ಜಿ. ಒಂದು ಅರ್ಧ ಕೆ ಜಿ ಮುಕ್ಕಾಲು ಕೆ ಜಿ ಬರ್ತಿತ್ತೇನೋ, ಅದು ಮೇಲಗಡೆ ಜುಟ್ಟೆಲ್ಲ ತೆಗೆದ್ಬಿಟ್ಟು ಅರ್ಧ ಕೆ ಜಿ ಇಲ್ಲ ಮುಕ್ಕಾಲು ಕೆ ಜಿ, ಅರ್ಧ ಕೆ ಜಿ ಮೇಲಿತ್ತು. ಅದು ತುಂಬ ಎಳೆದು ನೋಡಿ, ಉಗ್ರಲ್ಲಿ ಹಿಂಗೆ ಮುಟ್ಟಿದ ತಕ್ಷಣ ಒಳಗಡೆ ಹೋಗೋದು, ಅಷ್ಟು ಎಳೆದು ಅಂದರೆ ಎಳೆದಿತ್ತು. ಹತ್ತು ರೂಪಾಯಿ ಕೆ ಜಿ ಆಟೋದಲ್ಲಿ ಬಂದಿದ್ದರು, ಹತ್ತು ರೂಪಾಯಿ ಕೆ ಜಿ ಬೀಟ್ರೋಟು ಮತ್ತು ಹತ್ತು ರೂಪಾಯಿ ಕೆ ಜಿ ಇನ್ನೂ ಏನೇನೋ ಬಂದಿದ್ದು, ಹತ್ತು ರೂಪಾಯಿ ಕೆ ಜಿ ಬದನೆಕಾಯಿ ಫುಲ್ಲು ಹೋಲ್ಸೇಲ್ ರೇಟಲ್ಲಿ ಬಂದಿದ್ದರು ಫ್ರೆಂಡ್ಸ್. ನಮ್ಮ ಅಮ್ಮಗೆ ಹೋಗಿ ತರ್ಸೋದಕ್ಕೆ ಕಳಿಸಿದ್ದೆ, ನಮ್ಮ ಅಮ್ಮ ತಗೊಂಬಂದಿದ್ದಾರೆ. ನಾನೇ ನನಗೆಲ್ಲ ಕೇಳೋಕ್ಕೆ ಯಾವತ್ತೂ ಹೋಗೋದಿಲ್ಲ ಫ್ರೆಂಡ್ಸ್. ಏನೇ ಬಂದರೂ ಸಹಿತ ನಮ್ಮ ಅಮ್ಮಂಗೆ ಕಳಿಸ್ತೀನಿ. ಅಮ್ಮ ಇಲ್ಲ ಅಂದರೆ ನಾನು ಸಾಗರ್ ಕಳಿಸ್ತೀನಿ, ನಮ್ಮ ಅಕ್ಕನ ಮಗನ. ಸಾಗರ್ ಇಲ್ಲ ಅಂತಂದರೆ ನನ್ನ ತಮ್ಮಂಗೆ ಕಳಿಸ್ತೀನಿ, ಇಲ್ಲ ಅಂತಂದರೆ ನನ್ನ ಹಸ್ಬೆಂಡಿಗೆ ಕಳಿಸ್ತೀನಿ. ನನ್ನ ಹಸ್ಬೆಂಡ್ ಇವಾಗಿಲ್ಲ ಅಲ್ವಾ, ಅದಕ್ಕೆ ಅಂತೇಳ್ಬಿಟ್ಟು ನಮ್ಮ ಅಮ್ಮನೇ ಕಳಿಸಿದ್ದೆ. ಬನ್ನಿ ಇವಾಗ ಇದೆಲ್ಲ ಸಿಪ್ಪೆ ಎಲ್ಲ ತೆಗ್ದು ಆಮೇಲೆ ನೋಡಬೇಕು ಏನು ಮಾಡಬೇಕು ಕೆಲಸ ಅಂತ. ಮತ್ತು ಸ್ಪೋಕನ್ ಇಂಗ್ಲೀಷ್ ಕ್ಲಾಸ್ ಬಗ್ಗೆನೂ ಸಹಿತ ಸಾಕಷ್ಟು ಜನ ಕೇಳ್ತಾ ಇದ್ರಿ. ಹೌದು, ಜಾಬ್ ಸಿಕ್ಕಿದೆ ಫ್ರೆಂಡ್ಸ್. ಆ ಜಾಬ್ ಯಾವುದು ಏನು ಅಂತ ಎಲ್ಲ ಇವಾಗಲೇ ಪರ್ಸ್ನಲಾಗಿ ಹೇಳೋದಕ್ಕಾಗೋದಿಲ್ಲ, ಮುಂದೆ ಹೇಳ್ತಾ ಹೋಗ್ತೀನಿ. ಅದಕ್ಕೂ ಒಂದು ಟೈಮು ಅಂತ ಬರುತ್ತೆ ಅಲ್ವಾ. ಎಷ್ಟು ಪೇಮೆಂಟ್ ಅಂತ ಕೇಳ್ತಾ ಇದ್ರಿ. ಪೇಮೆಂಟ್ ಬಗ್ಗೆ ಯಾವುದೂ ಶೇರ್ ಮಾಡ್ಕೊಳ್ಳೋ ಹಾಗಿಲ್ಲ ಫ್ರೆಂಡ್ಸ್. ದಯವಿಟ್ಟು ನೀವೇನಾದ್ರು ಜಾಯ್ನ್ ಆಗಬೇಕು ಅಂತಂದರೆ, ಇಂಗ್ಲೀಷ್ ಕಲಿಬೇಕು ಆಸಕ್ತಿ ಇದ್ದರೆ, ಎಲ್ಲೆಲ್ಲೋ ಸುಮ್ಮನೆ ದುಡ್ಡು ಖರ್ಚು ಮಾಡ್ತೀರಾ, ಮೊಬೈಲ್ ನೋಡ್ಕೊಂಡು ಟೈಮೆಲ್ಲ ವೇಸ್ಟ್ ಮಾಡ್ತಾ ಇರ್ತೀರಾ. ಅಂಥವರು ಒನ್ ಅವರು ಇಲ್ಲ ಸುಮ್ಮನೆ ಟೈಮ್ ವೇಸ್ಟ್ ಮಾಡೋ ಬದಲು ನೀವು ಆನ್ಲೈನ್ ಕ್ಲಾಸಸ್ಗೆ ಅಂತ ಸ್ವಲ್ಪ ದುಡ್ಡನ್ನು ಕಟ್ಟಿ ಕಲ್ತ್ಕೊಂಡ್ರೆ ನಿಮ್ಮ ಜೀವನ ಪೂರ್ತಿಯಾಗಿ ನಿಮ್ಮ ನೀವೇ ಓನಾಗಿ ಇಂಗ್ಲೀಷನ್ನು ಕಲಿಬೋದು. ಯಾರ ಮೇಲೂ ಡಿಪೆಂಡ್ ಆಗೋಗಿಲ್ಲ. ಎಲ್ಲರಿಗೂ ಇಂಗ್ಲೀಷು ಬರೋದಿಲ್ಲ ಅಂತಲೂ ಸಹಿತ ಬೇಜಾರು ಮಾಡ್ಕೊಳ್ಳೋ ಹಾಗಿಲ್ಲ. ಫುಲ್ಲು ಪರ್ಫೆಕ್ಟಾಗಿ ನೀವು ಬೇರೆಯವ್ರ ಮುಂದೆ ಕಂಫರ್ಟಬಲಾಗಿ ನೀವು ಆರಾಮ್ಸಾಗಿ ಮಾತಾಡ್ಬೋದು, ಆಯಿತಾ. ನಾನು ಭರವಸೆ ಕೊಡ್ತೀನಿ. ಇಂಗ್ಲೀಷ್ ಏನಾದ್ರು ಕಲಿಬೇಕು, ಜಾಸ್ತಿ ಓದಿದ್ದೀರಾ, ಇಂಟರ್ವ್ಯೂಗೆ ಹೋಗೋದಕ್ಕೆ ತುಂಬ ಭಯ ಆಗ್ತಾಯಿದೆ, ಇಂಗ್ಲೀಷ್ ಬರ್ತಾಯಿಲ್ಲ ಅಂತನವರು ಚಂದನ ಮೇಡಮ್ ಸಹಿತ ನಿಮಗೆ ಇಂಗ್ಲೀಷಿಗೆ ಕಲಿಸೋದಲ್ದಲೆ ಅವರು ಇಂಟರ್ವ್ಯೂವಲ್ಲಿ ಯಾವ ರೀತಿಯಾಗಿ ಸಕ್ಸಸ್ ಆಗಬೇಕು ಮತ್ತು ಮೀಟಿಂಗಲ್ಲಿ ಯಾವ ರೀತಿಯಾಗಿ ಮಾತಾಡಿದರೆ ಅವ್ರಿಗೆ ತುಂಬ ಇಷ್ಟ ಆಗುತ್ತೆ ಮ್ಯಾನೇಜರ್ಗೆ ಅಂತ ಎಲ್ಲ ಫುಲ್ಲು ನಿಮಗೆ ಟ್ರಿಕ್ಕು ಎಲ್ಲ ಹೇಳ್ಕೊಡ್ತಾರೆ ಫ್ರೆಂಡ್ಸ್. ಖಂಡಿತವಾಗಿ ಜಾಯ್ನ್ ಆಗಿ. ನನ್ನ ಕಡೆಯಿಂದ ಸಾಕಷ್ಟು ಜನ ಜಾಯ್ನ್ ಆಗಿ ತುಂಬ ಒಳ್ಳೊಳ್ಳೆ ಕಮೆಂಟ್ಸ್ ಮಾಡಿದ್ದಾರೆ. ಮತ್ತು ಯೂಟ್ಯೂಬ್ ಏನಾದ್ರು ಇತ್ತು ಅಂತಂದರೆ ನೀವು ಇಂಗ್ಲೀಷ್ ಅಕಾಡೆಮಿಗೆ ಜಾಯಿನ್ ಆದರೆ ಒಂದೇ ವಾರಕ್ಕೆ ನಿಮಗೆ ಕೆಲಸ ಹಂಡ್ರೆಡ್ ಪರ್ಸೆಂಟು ಸಿಗುತ್ತೆ, ಆಯಿತಾ. ಫೈವ್ ಹಂಡ್ರೆಡ್ ಫಾಲೋವರ್ಸ್ ಮೇಲೆ ಇದ್ದರೆ, ವಿಡಿಯೋ ಸ್ವಲ್ಪ ಚೆನ್ನಾಗಿ ಓಡ್ತಾ ಇದ್ದರೆ ಪಕ್ಕ ನಿಮಗೆ ಜಾಬ್ ಸಿಗುತ್ತೆ. ಅವರೇ ಹೇಳಿದ್ದಾರೆ, ಕಂಪಲ್ಸರಿಯಾಗಿ ಹೇಳಿದ್ದಾರೆ, ಯಾವುದೇ ರೀತಿಯಾಗಿ ಮೋಸ ಮಾಡೋದಿಲ್ಲ ಅವರು. ಪಾಪ ಮೇನ್ ಏನು ಗೊತ್ತಾ ಫ್ರೆಂಡ್ಸ್, ಅವ್ರದ್ದು ಬಂದ್ಬಿಟ್ಟು ಇಂಗ್ಲೀಷ್ ಎಲ್ಲ ಚೆನ್ನಾಗಿ ಕಲಿಬೇಕು ಅಂತ. ಅವ್ರ ಹತ್ರ ಸಾಕಷ್ಟು ಜನ ಕೆಲಸ ಮಾಡ್ತಿರೋರು ಸಹಿತ ಇದ್ದಾರೆ. ಒಂದೊಂದೇ ಬ್ಯಾಚಾಗಿ ಅವರು ಪಾಪ ಮಾಡ್ತಾ ಇದ್ದಾರೆ. ಮತ್ತು ಯಾರಿಗೆಲ್ಲ ರಿಪ್ಲೈ ಮಾಡಿಲ್ಲ, ಸ್ವಲ್ಪ ವೆಯ್ಟ್ ಮಾಡಿ, ಅವರು ರಿಪ್ಲೈ ಮಾಡ್ತಾರೆ. ಸಾಕಷ್ಟು ಕೆಲಸ ಇರುತ್ತಲ್ವ, ಬ್ಯುಸಿ ಇರ್ತಾರೆ. ಅದಕ್ಕೆ ಸ್ವಲ್ಪ ದಿನ ಹೋದ್ಮೇಲೆ ಅವರು ಸ್ವಲ್ಪ ನಿಮಗೆ ರಿಪ್ಲೈ ಮಾಡ್ತಾರೆ. ಹೋಗಿ ಜಾಯಿನ್ ಆಗ್ಬೋದು. ಇಂಟ್ರೆಸ್ಟ್ ಇದ್ದವರು ಕಮೆಂಟ್ ಮೂಲಕ ತಿಳಿಸಿ. ನಾನು ಬೇಕಾದ್ರೆ ಅವ್ರಿಗೆ ಸ ಪರ್ಸ್ನಲಾಗೆ ಇಂತಿಂಥವ್ರು ಕಮೆಂಟ್ ಮಾಡಿದ್ರು ಜಾಯಿನ್ ಆಗಬೇಕು ಅಂತ ಹೇಳ್ತೀನಿ, ಓಕೆನಾ. ಬನ್ನಿ ಫ್ರೆಂಡ್ಸ್, ಇವಾಗ ನಮ್ಮ ಡೋರ ಆಟ ಆಡ್ತಾ ಇದ್ದಾಳೆ ನೋಡಿ. ಟೋಪಿ ಹಾಕಿದ್ದೀನಿ ಫ್ರೆಂಡ್ಸ್. ಇದು ಬಂದು ಯಶಿಕಾ, ಅದು ನೋಡಿ ಹೆಂಗೆ ಹೆಂಗೆ ಆಟ ಆಡ್ತಿದ್ದಾಳೆ ಅಂತ. ಟೋಪಿ ಹಾಕ್ಬಿಟ್ಟಿದ್ದೀನಿ. ಅವಳಂತೂ ಕಿಯಾ ಮಿಯಾ ಅಂತ ಇದ್ದಾಳೆ. ಅವಳಿಗೆ ಟೋಪಿ ಹಾಕೋದು ಅಂದರೆ ಇಡ್ಸೋದಿಲ್ಲ ಫ್ರೆಂಡ್ಸ್. ನೋಡಿ ಮೇಲೆ ಹಾಕಿದ್ದೀನಿ, ಏನು ಕಿವಿಗೂ ಸಹಿತ ಅರ್ಧಂಬರ್ಧ ಆಗಿದೆ ಅಷ್ಟೇ. ಅಷ್ಟಕ್ಕೆ ಒಂಥರ ಇದಾಡ್ದಂಗೆ ಆಡ್ತಾವಳೆ ನಮ್ಮ ಡೋರ.
ನಮ್ಮ ಡೋರಾ ಇವಾಗ ಏನೇನು ಮಾತು ಕಲ್ತಿದ್ದಾಳೆ ಗೊತ್ತಾ ಫ್ರೆಂಡ್ಸ್? ನೆಕ್ಸ್ಟ್ ವೀಡಿಯೋದಲ್ಲಿ ಅವಳದೇ ಒಂದು ಫುಲ್ಲು ವ್ಲಾಗ್ ಹಾಕ್ತೀನಿ. ಮತ್ತು ಇನ್ಸ್ಟಾಗ್ರಾಮಲ್ಲಿ ಹಲ್ಲುಜ್ಜೋದು ಹೆಂಗಮ್ಮ ತೋ ತೋರಿಸು ಅಂತ ಕೇಳಿದ್ದೀನಿ. ಹಲ್ಲುಜ್ಜೋದನ್ನು ಬರ ಬರ ಉಜ್ಜಿ ತೋರಿಸಿದ್ದಾಳೆ. ಅದನ್ನ ನೋಡಬೇಕು ಅಂತಂದರೆ ಇವಾಗಲೂ ಹೋಗಿ ಇನ್ಸ್ಟಾಗ್ರಾಮ್ಗೆ ಹೋಗಿ ಫಾಲೋ ಮಾಡ್ಕೊಂಡು ನೀವು ನೋಡ್ಬೋದು. ಹಲ್ಲುಜ್ಜೋದು ಹೆಂಗಮ್ಮ ಅಂದರೆ ಸಾಕು, ಹಂಗೆ ಕೈ ಹಿಡ್ಕೊಂಡು ಹೆಂಗೆ ಹಲ್ಲುಜ್ಜಿ ನೋಡಿ, ಅದೇ ರೀತಿಯಾಗಿ ಬರ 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 ಅಂತ ಉಜ್ಜಿದಾಳೆ. ಸಾಕಷ್ಟು ಜನಕ್ಕೆ ತುಂಬ ಇಷ್ಟ ಆಯಿತು. ಜಾಸ್ತಿ ವ್ಯೂಸ್ ಸಹಿತ ಹೋಗ್ತಾ ಇದೆ ಫ್ರೆಂಡ್ಸ್. ನೈಟು ಹತ್ತು ಹತ್ತುವರೆಯಲ್ಲಿ ಹಾಕಿದ್ದು ಆಲ್ಮೋಸ್ಟ್ ಹತ್ತು ಸಾವಿರ ಹತ್ತು ಸಾವಿರ ವ್ಯೂಸ್ ಹೋಗಿದೆ. ಇವಾಗ ನಾನು ಚೆಕ್ ಮಾಡಿದಾಗ ಅಳ್ತಾ ಇದ್ದಾಳೆ ನೋಡಿ, ಟೋಪಿ ಬೇಡಮ್ಮ ಅಂತ ಹೇಳ್ಬಿಟ್ಟು ಅಳ್ತಾ ಇದ್ದಾಳೆ. ಇನ್ಸ್ಟಾಗ್ರಾಮು ನೇಮ್ ಏನು ಅಂತ ಕೇಳ್ತಾ ಇದ್ದೆ, ಸಹನಾ ಯಶೂಸ್ ಅಂತ ಕ್ಲಿಕ್ ಮಾಡಿದರೆ ಸಾಕು, ಸರ್ಚ್ ಮಾಡಿದರೆ ಬಂದುಬಿಡುತ್ತೆ ಆಯಿತಾ. ಓಕೆ ಫ್ರೆಂಡ್ಸ್, ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಿಮಗೆ ಕೇಳಿದ್ರಿ ಅಲ್ವಾ ಪಾಪಗೆ ವೆಯ್ಟ್ ಗೇನ್ ಆಗೋದಕ್ಕೆ ಏನಾದ್ರು ಒಂದು ಇದು ತೊಗೊಂಬನ್ನಿ, ಹೋಮ್ ರೆಮಿಡಿ ತೊಗೊಂಬನ್ನಿ ಅಂತ. ಅದಕ್ಕೆ ಈ ಒಂದು ವಿಡಿಯೋದಲ್ಲಿ ತೊಗೊಂಬಂದಿದ್ದೀನಿ. ಹಿಂದಿನ ವಿಡಿಯೋದಲ್ಲಿ ಹಾಕಿದ್ದೆ ಒಂದು ಐದು ತಿಂಗಳ ಮೇಲೆ. ನೀವು ಪದೇ ಪದೇ ಕೇಳ್ತಾ ಇದ್ರಿ ಅಲ್ವಾ, ಅದಕ್ಕೆ ಒಂದು ಸಪ್ರೇಟ್ ವ್ಲಾಗ್ ಮಾಡಿಬಿಡೋಣ ಅಂತ ವ್ಲಾಗನ್ನೇ ಮಾಡಿಬಿಟ್ಟಿದ್ದೀನಿ. I full ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದೆ ದಯವಿಟ್ಟು ಆದಷ್ಟು ಜನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ಸಹಿತ ನನ್ನ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮಾತ್ರ ಮರಿಬೇಡಿ. ಮತ್ತು ನಿಮ್ಮ ಸಪೋರ್ಟು ಸದಾ ಇರಲಿ ಅಂತ ಕೇಳ್ಕೊತೀನಿ. ನಮ್ಮ ಪುಟಾಣಿ ಕುಟುಂಬದ ಮೇಲೆ ಯಾವಾಗಲೂ ಸದಾ ನಿಮ್ಮ ಬೆಂಬಲ ಆಶೀರ್ವಾದ ಯಾವಾಗಲೂ ಇದ್ದರೆ ನಾನು ಇದೇ ರೀತಿ ವಿಡಿಯೋ ಮಾಡೋದಕ್ಕೂ ಸಹಿತ ನನಗೆ ತುಂಬ ಸ್ಟ್ರಾಂಗಾಗಿರೋದಕ್ಕೂ ಸಹಿತ ಎಲ್ಪ್ಫುಲ್ ಆಗುತ್ತೆ ಆಯಿತಾ. ಆದಷ್ಟು ಜನ ಲೈಕ್ ಮಾಡಿ ನೋಡೋಣ, ಎಷ್ಟು ಜನ ಲೈಕ್ ಮಾಡ್ತೀರಾ ಅಂತ. ವಿಡಿಯೋ ನೋಡ್ತೀರಾ, ತುಂಬ ಚೆನ್ನಾಗಿ ವಿಡಿಯೋ ನೋಡ್ತಾ ಇದ್ದೀರಾ, ಆದರೆ ಲೈಕ್ ಮಾಡೋದಿಲ್ಲ, ಯಾಕೆ ಅಂತ ಗೊತ್ತಿಲ್ಲ, ಯಾಕೆ ಆಯಿತಾ. ಓಕೆ, ಬಾಯ್ ಬಾಯ್. ನಾಳೆ ಮತ್ತೊಂದು ಹೊಸ ವಿಡಿಯೋ ಜೊತೆ ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ take care, bye bye, love you all, lots of love.